ಕನಸ ಸಮುದ್ರದಿ ಸ್ವಾರ್ಥ ತರಂಗವು ಕುಣಿಸಿದ ಜೀವನ ನೌಕೆಯನ್ನು. ಕನಸ ಸಮುದ್ರದಿ ಸ್ವಾರ್ಥ ತರಂಗವು ಕುಣಿಸಿದ ಜೀವನ ನೌಕೆಯನ್ನು, ಕುಣಿಸಿದ ಜೀವನ ನೌಕೆಯನ್ನು. ತಣಿಯದ ದಾಹವು ದ್ವೇಷ ಪ್ರವಾಹದಿ ಮಣಿಸಿದೆ ಪ್ರೇಮದ ಮನವನ್ನು. ತಣಿಯದ ದಾಹವು ದ್ವೇಷ ಪ್ರವಾಹದಿ ಮಣಿಸಿದೆ ಪ್ರೇಮದ ಮನವನ್ನು. ಆಟವೋ ಆಟವೋ ಚದುರಂಗದಾಟವೋ, ಎಲ್ಲಿಯ ಮಾಮರ ಎಲ್ಲಿಯ ಕೋಗಿಲೆ, ಎಲ್ಲಿಯ ಮಾಮರ ಎಲ್ಲಿಯ ಕೋಗಿಲೆ, ಸೊಲ್ಲಿನ ಸವಿಜೇನನು ಬಂದಾಯ್. ಕಲ್ಲದ ಮನದಲ್ಲಿ ಪ್ರೇಮದ ವಲ್ಲರಿ ಮಲ್ಲಿಗೆಯರಳಿಸಲಾನಂದ. ಆಟವೋ ಆಟವೋ ಚದುರಂಗ ಆಟವೋ. ಬಾಳಿನ ಕಥನಕ್ಕೆ ಸೂತ್ರವದೆಲ್ಲೋ ಹೇಳುವರ್ಯಾರೈ ಕೊನೆಯಲ್ಲೋ. ಕಾಲನ ನಾಟಕದ ಅಂಕದ ಪರದೆಯು ಬೀಳಲು ಪಾತ್ರಕ್ಕೆ ನೆಲೆಯೇನು. ಕಾಲನ ನಾಟಕದಂಕದ ಪರದೆಯು ಬೀಳಲು ಪಾತ್ರಕ್ಕೆ ನೆಲೆಯೇನು. ಆಟವೋ ಆಟವೋ.
ಏನು ಪ್ರಯೋಜನ ಇಲ್ಲ. ವೈಯಾರಿಯಾಗಿ ಮನೆ ಮೂಲೆಯಲ್ಲಿ ಇರಿದು ಬಿಟ್ಟು ಈ ರೀತಿ ದಾಳವನ್ನು ಉರುಳಿಸಿ ಚದುರಂಗದ ಆಟಕ್ಕೆ ನಿಲ್ಲುತ್ತೀಯ ಅಂತಾದ್ರೆ, ಚದುರಂಗ ಆಟ ಆಡುವಲ್ಲಿ ಮನೆ ಎಷ್ಟುಂಟು ಗೊತ್ತುಂಟು ನಿನಗೆ? ಅರವತ್ನಾಲ್ಕು ಮನೆಗಳು, ಎಂಟು ಪದಾತಿಗಳು, ಎರಡು ಆನೆ, ಎರಡು ರಥ, ಆಮೇಲೆ
ಓ ಗ್ರಾಮಾಧಿಕಾರಿಗಳೇ, ನೀವು ಆಡಿರುವಂತಹ ಮಾತನ್ನು ಕೇಳಿದಾಗ ಮನಸ್ಸಿಗೆ ಬಹಳ ಸಂತೋಷವಾಗ್ತಾ ಉಂಟು.
ಜಗನ್ನಾಥ,
ಮೋಸಗೈದೆಯ ಧೂರ್ತ ಧೀರನೆ ಕ್ರಾಂತಿಗೊಳಿಸಿತು ನೃಪನ ವರ್ತನೆ. ಹೆಸದೆನ್ನನು ಬಳಸಿಕೊಂಡಿರಿ ದೋಷವಾಯ್ತೆ.
ರಣಧೀರ, ನಿನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ. ನಿನ್ನನ್ನೇ ನಂಬಿಕೊಂಡು ಮನೆಯನ್ನು ಬಿಟ್ಟು
ಮಣಮಣ್ಣವೆನ್ನುತ್ತ ಬೈಯುತ್ತ ಬಂದ ಮನೆ ಮನೆ ವಾರ್ತೆ ಎಂದ. ಮಣಮಣ್ಣವೆನ್ನುತ್ತ ಬೈಯುತ್ತ ಬಂದ ಮನೆ ಮನೆ ವಾರ್ತೆ ಎಂದ. ಮಣಮಣ್ಣವೆನ್ನುತ್ತ ಬೈಯುತ್ತ ಬಂದ ಮನೆ ಮನೆ ವಾರ್ತೆ ಎಂದ. ದಿನರಾತ್ರಿ ಚಾಕರಿ ಸಾಕಾಯ್ತು ಸೋಮಾರಿ ಗುಣವೆಲ್ಲಿ ತುಂಬೈತಂದ. ದಿನರಾತ್ರಿ ಚಾಕರಿ ಸಾಕಾಯ್ತು ಸೋಮಾರಿ ಗುಣವೆಲ್ಲಿ ತುಂಬೈತಂದ. ಬಿಟ್ಟೆಲ್ಲಿ ಹೋಗೋಣ ಬೇರೆಲ್ಲು ಗತಿಗಾಣ, ಬಿಟ್ಟೆಲ್ಲಿ ಹೋಗೋಣ ಬೇರೆಲ್ಲು ಗತಿಗಾಣ. ನನಗೊಂದು ದಿನ ಬಂದ ಕ್ಷಣ ನಾನೇ ಮಗರಾಜ, ಒಂದು ದಿನ ಬಂದ ಕ್ಷಣ ನಾನೇ ಮಗರಾಜ. ಮಣಮಣ್ಣವೆನ್ನುತ್ತ ಬೈಯ ಧರಣಿ ದೇವಿಯ ಮುಕುಟ ವೇಣಿಸೀಗ ಆ ಆ ಧರಣಿ ದೇವಿಯ ಮುಕುಟ ಹೃದಯ ವೀಣಾ ಸರಿಗಮನಾದ, ಹೃದಯ ವೀಣಾ ಸರಿಗಮನಾದ, ಹೃದಯ ವೀಣಾ.
ಆದಂತಹ ಅನ್ಯಾಯಕ್ಕೆ ಸರಿಯಾದಂತಹ ಪ್ರತೀಕಾರ ತೀರಿಸಿಕೊಳ್ಳಬೇಕು ಅಂತ ಆದ್ರೆ ರಣಧೀರ ನೀನು ಕೊರಗಿ ಕೊರಗಿ ಸಾಯಬೇಕು.
ಹ್ಮ್
ಹಾಗಾಗಬೇಕು ಅಂತಾದರೆ ಈ ವಿಚಾರವನ್ನು ಮಹಾರಾಜರಿಗೆ ತಿಳಿಸಬಾರದು. ನಿಧಿ ನಾನು ಪಡಿತೇನೆ, ರಾಜ್ಯವನ್ನು ನಾನು ಆಳ್ತೇನೆ. ನಿಧಿ ನಾನು ಪಡಿತೇನೆ, ರಾಜ್ಯವನ್ನು ನಾನು ಆಳ್ತೇನೆ.
ಹ್ಮ್.
ಪುಣ್ಯಾತ್ಮ ಮದುವೆ ಆಗಿದೆ.
ಇದ ಅವನೇ ಮದುವೆ ಆಗಿದ್ದ. ಒಳ್ಳೆ ಹುಡುಗಿ, ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಆಗಿದ್ದಾನೆ. ಸುಮ್ಮನೆ ಹೇಳಲಾಗೆ.
ಯಾಕೆ ಹೇಳಲಿಲ್ವ ನೀನು?
ಯಾರು?
ನೀನು
ಇಲ್ಲ.
ಇದು ನಿನ್ನ ಮದುವೆ ಅವಳ.
ಜೇನ ಹೊಳೆಯಲಿ ಮಿಂದು ಮೈ ಮನ ಪುಳಕವಾಯ್ತಿನ್ನು ಪುಳಕವಾಯ್ತಿನ್ನು. ಬಾನ ಮಂಟಪದಲ್ಲಿ ತೇಲುವ ಮೇಘರಾಜಿಗಳು ಕ್ಷೋಣೀರನ್ನೆಯ ಅಪ್ಪಿ ರಮಿಸುವ ಸೊಬಗೆ ನೀ ಬಾಳು ಮೇಘ.
ಧೂಮಕೇತು ಸಿಂಹವಾಹಿನಿ ಆಗ್ತೇನೆ ಅಲ್ಲ, ಧೂಮಕೇತು ವಾಹನ ಆಗ್ತೇನೆ, ಧೂಮಕೇತು ವಾಹನ ಆಗ್ತೇನೆ, ಧೂಮಕೇತು ವಾಹನ ಆಗ್ತೇನೆ.
ಇವನೊಂದು ಯಾರು ಹಿಡ್ಕೊ ಬಂದ್ರು ಮಾರಾಯ?
ಶಾಂತರಾಗಬೇಕು, ಶಾಂತರಾಗಬೇಕು.
ನನಗೆ ಇದು ಎಂತ ಪ್ರಸಂಗವೇ ಬದಲಾಯ್ತು ಮಾರಾಯ. ಹಾ, ಯಾವ ಕ್ಷೇತ್ರ ನನಗೆ ಗೊತ್ತಾಗಿಲ್ಲ ಮಾರಾಯ.
ಹಿಡ್ಕೊಂಡೋಗ.
ಮುಸುವತ್ತಲ್ಲಿ ಶುರು ಮಾಡೇ ಬಿಟ್ಟ.
ನಿನ್ ತಲೆ ಹಾಳಾಗಿದ್ದೀರ ನೀನು.
ಮೊದ್ಲೇ ಶಕೆ ಉರಿ, ಅದ್ರಲ್ಲಿ ಬೆಂಕಿ ತಕೊಂಡು ಇಟ್ಕೊಂಡು.
ಇವ ಯಾರ ಇವ?
ಮೇಲೆ ಕೆಳಗಿದು ಹಾವು ಏಣಿಯ ಆಟ ಜೀವನ, ದಾಳ ಉರುಳಲು ಕಪ್ಪು ಬಿಳುಪಿನ ಹಾಸು ಜೀವನ, ದಾಳ ಉರುಳಲು ಕಪ್ಪು ಬಿಳುಪಿನ ಹಾಸು ಜೀವನ. ರಂಗದಾಟವೋ ದೇವಲೀಲೆಯೋ ಸಂಗಭಂಗದ ಭಾವಬೇಲಿಯೋ, ವಿಧಿಹೂಟದಲ್ಲಿ ನರನಾಟಿಗೆಯೋ ಚದುರಂಗದಲ್ಲಿ ಕೊನೆಯೇನಿದೆಯೋ. ಮೇಲೆ ಕೆಳಗಿದು ಹಾವು ಏಣಿ ಜೀವನ, ದಾಳ ಉರುಳಲು ಕಪ್ಪು ಬಿಳುಪಿನ ಹಾಸು ಜೀವನ, ದಾಳ ಉರುಳಲು ಕಪ್ಪು ಬಿಳುಪಿನ ಹಾಸು ಜೀವನ, ದಾಳ ಉರುಳಲು ಕಪ್ಪು ಬಿಳುಪಿನ ಹಾಸು ಜೀವನ, ಹಾಸು ಜೀವನ, ಹಾಸು ಜೀವನ.